ನಮಸ್ತೆ. ಇವತ್ತು ನಮ್ಮ ಸ್ನೇಹಿತರು, ನಿರ್ಮಾಪಕರು, ಒಡನಾಡಿಗಳೊಂದು ತಪ್ಪಾಗಲಾರದು. ಅವರು ಇವತ್ತು ಒಂದು ಫಿಲ್ಮ್ ಇನ್ಸ್ಟಿಟ್ಯೂಟನ್ನು ಓಪನ್ ಮಾಡಿದ್ದಾರೆ. ತುಂಬ ಖುಷಿ ವಿಚಾರ. ಈ ಇನ್ಸ್ಟಿಟ್ಯೂಟನ್ನ ನಮ್ಮ ಹಿರಿಯ ನಿರ್ದೇಶಕರು, 100 ಚಿತ್ರಗಳ ಸರ್ದಾರ ಅಂತ ಹೆಸರು ಪಡೆದಿರೋ ಸಾಯಿ ಕುಮಾರ್ ಸರ್ ಅವರ ಅಮೃತಹಸ್ತದಿಂದ ಉದ್ಘಾಟನೆ ಮಾಡಿಸಿದ್ದಾರೆ. ಬಹಳ ಖುಷಿ ವಿಚಾರ. ಈ ಸಂಸ್ಥೆಯಿಂದ ಮುಂದೆ ಚಿತ್ರರಂಗಕ್ಕೆ, ಕಿರುತೆರೆಗೆ ಒಳ್ಳೊಳ್ಳೆ ಕಲಾವಿದರು ಪಾದಾರ್ಪಣೆ ಮಾಡಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ. ಜೊತೆಗೆ ಅವರು ಸಿನಿಮಾ ಕೂಡ ನಿರ್ಮಾಣ ಮಾಡಿದ್ದಾರೆ. ಮುಂದೆ ಅವರ ನಿರ್ಮಾಣದಲ್ಲಿ ಚಿತ್ರನೂ ಮಾಡಬೇಕು ಅನ್ನೋ ಒಂದು ಆಸೆ ಕೂಡ ಇದೆ. ಸೊ ಎಲ್ಲ ಶಕ್ತಿಗಳು, ದೇವರುಗಳು ಒಳ್ಳೇದು ಮಾಡಲಿ, ಶುಭವಾಗಲಿ ನಮ್ಮ ನಿರ್ಮಾಪಕರಿಗೆ. ಮತ್ತು ನಮ್ಮ ಶಿವ ನಾಯಕ ನಟರು, ಅವರು ಒಂದು ಹಳ್ಳಿ ಮುಖ ಅಂತ ಒಂದು ಸಿನಿಮಾದಲ್ಲಿ ನಾಯಕ ನಟರಾಗಿ ಅಭಿನಯಿಸಿದ್ದಾರೆ. ಈಗ ಇನ್ನೊಂದು ಮುಸುಕು ಸರಿದಾಗ ಅಂತ ಒಂದು ಸಿನಿಮಾ ಕೂಡ ತೆರೆಗೆ ರೆಡಿ ಆಗ್ತಾ ಇದೆ. ನಮ್ಮ ಹಿರಿಯ ಕಲಾವಿದರು, ನಮ್ಮ ಹಳೆ ಸ್ನೇಹಿತರು, ಶಿವಕುಮಾರ್ ಸರ್ ಜೊತೆ ತುಂಬ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀವಿ. ಇವತ್ತು ಅವ್ರ ಜೊತೆ ಕೂತ್ಕೊಂಡು ನಮ್ಮ ನಿರ್ಮಾಪಕರು, ನಮ್ಮ ಹಳೆ ಸ್ನೇಹಿತರು, ಇವರು ನಾನು ಕಾವ್ಯಾಂಜಲಿ ಅಂತ ಒಂದು ಸೀರಿಯಲ್ ಮಾಡ್ತಿದ್ದೆ 2001ರಲ್ಲಿ. ಅದ ನಾನು ಸಂಚಿಕೆ ನಿರ್ದೇಶನ ಮಾಡಬೇಕಾದ್ರೆ ಇವರಲ್ಲಿ ಕಲಾವಿದರಾಗಿ ಬಂದಿದ್ರು. ಅಲ್ಲಿಂದ ಪರಿಚಯ ಒಂದು 22-23 ವರ್ಷ ಆಯಿತು ನಮ್ಮ ಗುರುಪ್ರಸಾದ್ ಅವ್ರ ಪರಿಚಯ ಆಗಿ. ಸೊ ಒಳ್ಳೆ ಕೆಲಸ ಕೈ ಹಾಕಿದ್ದಾರೆ. ತಾಯಿ ದುರ್ಗಾದೇವಿ ಅವರು ಪೂಜಿಸ್ತಾ ಇರುವಂಥ ಆರಾಧ್ಯ ದೈವ ದುರ್ಗಾದೇವಿ ಈ ಸಂಸ್ಥೆಗೆ ಒಳ್ಳೇದು ಮಾಡಲಿ, ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು.
ಫಿಲ್ಮ್ ಇನ್ಸ್ಟಿಟ್ಯೂಟ್ನ ಆರಂಭ ಮಾಡಿದ್ದಾರೆ. ಇಲ್ಲಿ ಕಲಾವಿದರನ್ನ ತರಬೇತುಗೊಳಿಸೋದಕ್ಕೆ ನಮ್ಮ ಹಿರಿಯ ಕಲಾವಿದರಾದಂತಹ ರೇಖಾದಾಸ್ ಅವರು, ಸೀತಾರಾವ್ ಅವರು ಹಾಗೂ ಬಹಳಷ್ಟು ಜನ ಕಲಾವಿದರು, ನಿರ್ದೇಶಕರು ಇವರೆಲ್ಲರೂ ಸಾಥ್ ಕೊಡ್ತಾ ಇದ್ದಾರೆ. ಈ ಒಂದು ಸಂಸ್ಥೆಯಿಂದ ಬಹಳ ಒಳ್ಳೆ ಪ್ರತಿಭೆಗಳು ಬರಲಿ, ಚಿತ್ರರಂಗಕ್ಕೆ ಹೆಚ್ಚಿನ ಕೊಡುಗೆ ಈ ಸಂಸ್ಥೆಯಿಂದ ಸಿಗಲಿ ಅಂತ ನಾನು ತುಂಬ ಹೃದಯದಿಂದ ಹಾರೈಸ್ತೇನೆ. ನಮಸ್ಕಾರ.
Thank you sir.